Bigg Boss ಮನೆಯಿಂದ ಹೊರಗೆ ಹೋಗ್ತೀನಿ, ಹನುಮಂತನ ನಿರ್ಧಾರಕ್ಕೆ ಎಲ್ಲರೂ ಶಾಕ್. ಏನಿದು ದಿಢೀರ್ ನಿರ್ಧಾರ ತೆಗೆದುಕೊಂಡಿದ್ದಾರೆ ಹನುಮಂತ, ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೊಳ್ಳದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Bigg Boss Kannada ಸೀಸನ್ ಹನ್ನೊಂದರಲ್ಲಿ ಹನುಮಂತ ಅವರು ಉತ್ತಮ ಆಟಗಾರರಾಗಿದ್ದಾರೆ. ಆದರೆ ರೇ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಭವ್ಯ ಜೊತೆಗಿನ ವಾದದ ನಂತರ ಅವರು ದೊಡ್ಡಮನೆಯಿಂದ ಹೊರಹೋಗುವ ನಿರ್ಧಾರಕ್ಕೆ ಬಂದಿದ್ದಾರೆ. ನೆನಪಿನ ಶಕ್ತಿ ಕಡಿಮೆ ಇರುವುದು ಮತ್ತು ಉದ್ದವಾಗಿ ಮಾತನಾಡಲು ಅಸಮರ್ಥತೆ ಇರುವುದು ಇದಕ್ಕೆ ಕಾರಣ ಎಂದು ಹೇಳಿದ್ದಾರೆ. Bigg Boss ಸೀಸನ್ ಹನುಮಂತ ಈ ಒಂದು ಉಸ್ತುವ ಉತ್ತಮವಾದ ಆಟ ಆಡ್ತಾ ಇದ್ದಾರೆ. ಅವರ ಆಟಕ್ಕೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಪ್ರತಿ ವಾರ ನಾಮಿನೇಟ್ ಆದರೂ ಅವರು ಮೊದಲು ಸೇವ್ ಆಗ್ತಿದ್ರು. ಆ ಅವರು ಆಟವನ್ನ ಯಾವ ರೀತಿಯಲ್ಲಿ ಆಡುತ್ತಾರೆ ಎಂಬುದಕ್ಕೆ ಹಿಡಿದ ಕೈಗನ್ನಡಿ ಆಗಿದೆ. ಈ ಮಧ್ಯೆ ಹನುಮಂತ ಅವರು ದೊಡ್ಡಮನೆಯಿಂದ ಹೊರಹೋಗುವ ನಿರ್ಧಾರಕ್ಕೆ ಬಂದಿದ್ದಾರೆ. ಅವರು ಹೇಳಿದ್ದು ಏನು, ನಿಜಕ್ಕೂ ಇದಕ್ಕೆ ಕಾರಣ ಏನು ಎಂಬುದನ್ನು ತಿಳಿಸಿಕೊಡ್ತೀವಿ. ನೀವು ಕೂಡ ಹನುಮಂತ ಅವರ ಸಪೋರ್ಟ್ ಮಾಡೋದು, ಅವರನ್ನ ಗೆಲ್ಲಿಸಲು ವೋಟ್ ಮಾಡೋದು ನೀವು ಕೂಡ ಒಬ್ಬರಾಗಿದ್ದಲ್ಲಿ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಹನ್ನೆರಡನೇ ವಾರದಲ್ಲಿ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಆರು ಮಂದಿ ಇದ್ರು. ಇದನ್ನ ಐದಕ್ಕೆ ಇಳಿಕೆ ಮಾಡಲು ಒಂದು ಟಾಸ್ಕ್ ನೀಡಲಾಗಿತ್ತು. ಪಕ್ಷಪಾತಿ ಜನ ನಿರ್ವಹಣೆಯಲ್ಲಿ ಅಸಕ್ಷ ಅಶಕ್ತ ಈ ರೀತಿಯ ನಾಲ್ಕು ಆಯ್ಕೆ ನೀಡಲಾಗಿತ್ತು. ಕ್ಯಾಪ್ಟನ್ಸಿ ರೇಸ್ನಲ್ಲಿ ಇರುವ ಆರು ಮಂದಿಯ ಪೈಕಿ ಒಬ್ಬರ ಗುಣ ಯಾವುದಕ್ಕೆ ಹೊಂದಿಕೆ ಆಗುತ್ತದೆ ಎಂಬುದನ್ನು ಹೇಳಿ ಆ ಬಳಿಕ ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕು. ಜನ ನಿರ್ವಹಣೆಯಲ್ಲಿ ಅಶಕ್ತ ಮತ್ತಿತ್ಯಾದಿ ಆಯ್ಕೆಯಲ್ಲಿ ಹನುಮಂತ ಅವರು ಭವ್ಯ ಹೆಸರನ್ನ ತೆಗೆದುಕೊಂಡರು. ಆದರೆ ಇದನ್ನು ಭವ್ಯ ಅವರು ಒಪ್ಪಿಕೊಳ್ಳಲೇ ಇಲ್ಲ. ಬದಲಿಗೆ ಹನುಮಂತ ಬಳಿ ವಾದಕ್ಕೆ ಇಳಿದರು. ಈ ವಾದವನ್ನು ಮುಂದುವರಿಸಲು ಹನುಮಂತಗೆ ಯಾವುದೇ ಆಸಕ್ತಿ ಇರಲಿಲ್ಲ. ಹೀಗಾಗಿ ಅವರು ಸುಮ್ಮನಾದರು. ಆದರೆ ಭವ್ಯ ಮಾತ್ರ ಏನೇನೋ ಮಾತನಾಡ್ತಲೇ ಇದ್ರು. ಈ ವಿಚಾರ ಭವ್ಯಕ್ಕೆ ಬೇಸರ ಮೂಡಿಸಿದೆ. ದೋಸ್ತ ಬಸ್ ಬುಕ್ ಮಾಡು, ಊರಿಗೆ ಹೋಗ್ತೀನಿ ಎಂದು ಹನುಮಂತ ಹೇಳಿದ್ರು. ಇದನ್ನ ಕೇಳಿ ಧನರಾಜ್ಗೆ ಶಾಕ್ ಆಯಿತು. ಅವರು ಹನುಮಂತನ ಸಮಾಧಾನ ಮಾಡಲು ಪ್ರಯತ್ನಿಸಿದರು. ಆದರೆ ಹನುಮಂತ ಅವರು ಇದಕ್ಕೆ ಒಪ್ಪಲಿಲ್ಲ. ಈ ಇಲ್ಲೇ ನೆನಪು ಇಟ್ಟುಕೊಂಡು ಮಾತನಾಡುವರ ಬೇಕು, ಆದರೆ ನನಗೆ ಯಾವುದೇ ನೆನಪಿನಲ್ಲಿ ಇರಲ್ಲ, ಅಷ್ಟುದ್ದ ಮಾತನಾಡೋಕೆ ಬರಲ್ಲ, ನನಗೆ ನೆನಪಿನ ಶಕ್ತಿ ಕಡಿಮೆ ಇದೆ ಎಂದಿದ್ದಾರೆ ಹನುಮಂತ. ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹನುಮಂತ ಬಿಗ್ ಬಾಸ್ ಮನೆಯಿಂದ ಹೋಗೋಕೆ ರೆಡಿ ಆಗಿದ್ದಾರೆ. ಈ ಒಂದು ದೊಡ್ಡ ನಿರ್ಧಾರಕ್ಕೆ ಕೈಗೊಂಡಿದ್ದಂಥ ಹನುಮಂತನನ್ನ ಅಭಿಮಾನಿಗಳೇ ಈ ಒಂದು ವಿಚಾರ ಕೇಳಿ ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಇದೀಗ ಗೋಲ್ಡ್ ಸುರೇಶ್ ಅವರಿಗೆ ಬಂದಿದ್ದಂಥ ರೀತಿಯಲ್ಲಿ ಆ ಒಂದು ಏನು ಅವರ ವೈಯಕ್ತಿಕ ವಿಚಾರದಲ್ಲಿಯೂ ಕೂಡ ಅವರಿಗೆ ಹಿಂದೇಟು ಹಾಕುತ್ತಿದ್ದ ಸ್ಪರ್ಧಿಗಳಿಗೆ ಹಿಂದೇಟು ಹಾಕುತ್ತಿದ್ದಂಥ ಸಂದರ್ಭದಲ್ಲಿ ವೈಯಕ್ತಿಕ ಕಾರಣಗಳಿಂದ ಬಂದಂಥ ಗೋಲ್ಡ್ ಸುರೇಶ್ ಅವರನ್ನ ಮಾತ್ರ ಆಚೆ ಕಳಿಸಿದ್ದು. ಆದರೆ ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗುವ ನಿರ್ಧಾರವನ್ನ ಮೂರ್ನಾಲ್ಕು ಸ್ಪರ್ಧಿಗಳು ಕೂಡ ಮಾಡಿದ್ದಾರೆ ವೀಕ್ಷಕರೇ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಶೋಭಾ ಶೆಟ್ಟಿ ಅವರು ದಿಢೀರಂದು ನಾನು ಆಚೆ ಹೋಗ್ತೀನಿ, ನನಗೆ ಆಗಲ್ಲ ಅಂದ ತಕ್ಷಣ ಕಿಚ್ಚ ಸುದೀಪ್ ಅವರು ಮಾತ್ರ ಕಳಿಸಿದ್ದು. ಸದ್ಯ ನೋಡೋಣ, ಹನುಮಂತ ಅವರನ್ನ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತಾರಾ, ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನ ಆಡ್ತಾರಾ ಇಲ್ಲ ಹೋಗ್ತಾರಾ ಎಂಬುದನ್ನು. ಸೊ ಈ ವಿಚಾರ ಕೇಳಿ ಗೆಳೆಯ ಕೂಡ ಧನರಾಜ್ ಅವರು ಕೂಡ ಶಾಕ್ ಆಗಿದ್ದಾರೆ. ಸೊ ಬಹಳ ಉತ್ತಮವಾದ ಸ್ಪರ್ಧಿ ಈ ರೀತಿ ನಿರ್ಧಾರವನ್ನ ಕೈಗೊಂಡಿದ್ದಾರಲ್ಲ ಅನ್ನುವ ಬೇಸರ ಕೂಡ ಅಭಿಮಾನಿಗೆ ಕಾಡ್ತಾ ಇದೆ ವೀಕ್ಷಕರೇ. ಸೊ ಕಾದ್ ನೋಡ್ಬೇಕಿದೆ ಹನುಮಂತ ಅವರು ಬಿಗ್ ಬಾಸ್ ಶೋನಿಂದ ಆಚೆ ಹೋಗ್ತಾರಾ ಅನ್ನೋದನ್ನ. ಇದುವರೆಗೂ ನೀವು ಕೂಡ ಸಪೋರ್ಟ್ ಮಾಡುವಂತಹ ಅಭಿಮಾನಿಗಳು ನೀವು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಪ್ಪದೇ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. ಹನುಮಂತನ ಆಟ ಹೇಗಿತ್ತು, ಹನುಮಂತ ಕೊನೆಯವರೆಗೂ ಉಳಿಬೇಕಿತ್ತಾ ಎಂಬುದನ್ನು ದಯಮಾಡಿ ಈ ವಿಡಿಯೋದಲ್ಲಿ ತಿಳಿಸಿ. ತಿಳಿಸಿದ್ದಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಒಂದು ವಿಡಿಯೋಗೆ ನೀವು ಇಷ್ಟ ಆಗಿದ್ದಲ್ಲಿ ಹನುಮಂತನ ಫಾಲೋವರ್ಸ್ ಹಾಗೆ ಹನುಮಂತನ ಸಪೋರ್ಟರ್ಸ್, ಹನುಮಂತನ ಇಷ್ಟಪಡುವ ಅಭಿಮಾನಿಗಳು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.